ಮೇಲಾಧಿಕಾರಿಗಳ ಕಿರುಕುಳಕ್ಕೆ ಮನನೊಂದು ಮಂಜುನಾಥ ಎಂಬ ಹೊಸಪೇಟೆ ನಗರಸಭೆ SDA ನೌಕರ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಕಡ್ಡಿರಾಂಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮಂಜುನಾಥ್ ಎಂಬಾತರೇ ಆತ್ಮಹತ್ಯೆ ಮಾಡಿಕೊಂಡ SDA ನೌಕರ ಅಂತ ಗುರುತಿಸಲಾಗಿದೆ. ಹೊಸಪೇಟೆ ನಗರಸಭೆ ಪೌರಾಯುಕ್ತ ಸಿ ಚಂದ್ರಪ್ಪ, RO Nagaraj ನನಗೆ ಮಾನಸಿಕ ಹಿಂಸೆ ನೀಡೋದರ ಜೊತೆಗೆ ನನ್ನ ಮೇಲೆ ಅಧಿಕ ಕೆಲಸದ ಒತ್ತಡ ಹಾಗೂ ಕಿರುಕುಳ ನೀಡಿದ್ದಾರೆ. ಈ ರೀತಿ ನನಗ್ಯಾಕೆ ಕಿರುಕುಳ ನೀಡ್ತಾ ಇದ್ದೀರಿ, ಈ ರೀತಿ ಒತ್ತಡ ಹಾಕಬೇಡಿ ಅಂತ ಮೃತ ಮಂಜುನಾಥ ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ರಂತೆ. ಅದ್ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ಮುಖ್ಯಾಧಿಕಾರಿ ಚಂದ್ರಪ್ಪ ಹಾಗೂ RO Nagaraj ಪದೇ ಪದೇ ಇಲ್ಲ ಸಲ್ಲದ ಆರೋಪ ಹೊರಯಿಸಿ ಒತ್ತಡ ಹಾಕ್ತಾ ಇದ್ರಂತೆ. ಇದರಿಂದ ಡೆತ್ ನೋಟ್ ಬರೆದಿಟ್ಟು ನೌಕರ ಮಂಜುನಾಥ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮಗನ ಆತ್ಮಹತ್ಯೆ ಸುದ್ದಿ ಕೇಳಿ ಮೃತ ಮಂಜುನಾಥ ಕುಟುಂಬಕ್ಕೆ ಬರಸಿಡಿಲು ಬಡಿದಂತಾಗಿದೆ. ಜೊತೆಗೆ ನನ್ನ ಮಗನ ಸಾವಿಗೆ ಕಾರಣರಾದ ಮುಖ್ಯಾಧಿಕಾರಿ ಚಂದ್ರಪ್ಪ, RO Nagaraj ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಮೃತನ ತಾಯಿ ಗೌರಮ್ಮ ಹಂಪಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಮೃತನ ತಾಯಿಯ ದೂರಿನ ಮೇರೆಗೆ ಪೌರಾಯುಕ್ತ ಚಂದ್ರಪ್ಪ, RO Nagaraj ವಿರುದ್ಧ FIR ದಾಖಲಾಗಿದೆ.